ದುಬಾಯ್ ಬಾಬು, ಹೇಗಾಯ್ತು ನಿನ್ನ ಜೀವನದ ಪುಟಗಳ ಚರಿತ್ರೆ? ಅಂದು ಆ ದಿಲ್ಲಿಯಲ್ಲಿ ಈ ಸಿಂಧೂರನನ್ನು ಎದುರು ಹಾಕಿಕೊಂಡು ಈ ಸಿಂಧೂರ್ ನನ್ನ ಮಾತಿಗೆ ಬೆಲೆ ಕೊಟ್ಟು ನಿನ್ನ ಹೆಂಡತಿ ನಿನ್ನ ವಂಶದ ಕುಡಿಯ ಒಂದಿಗೆ ಸತ್ತು ಮಸನ ಸೇರತಿರಲಿಲ್ಲ. ಇನ್ನ ಮುಂದೆ ನಾನೇ ಗಂಡಗಲಿ ಎಂದು ಪುಂಡನಂತೆ ಮೆರೆಯುತ್ತಿರುವ ಆ ಗೋಪಿನಾಥನನ್ನ ಸಮಯ ನೋಡಿ ಯಮಲೋಕಕ್ಕೆ ಕಳಸದಿದ್ದರೆ ಸಿಡದೆದ್ದ ಸಿಂಧೂರನೇ ಅಲ್ಲ.
ಎಲೆ ವಿಧಿಯೇ, ಎಂತ ಪರಿಪರಿಯಾಗಿ ಹೆಜ್ಜೆ ಹೆಜ್ಜೆಗೂ ಅಡ್ಡ ಬರುತ್ತಿರುವೆ ಈ ಅನಾಥ ಸಂತೋಷನ ಬಾಳಲ್ಲಿ. ಚಿಕ್ಕಂದಿನಿಂದಲೇ ನನ್ನ ತಂದೆ ತಾಯಿಯನ್ನು ಕಿತ್ತುಕೊಂಡು ಪ್ರತಿಯೊಂದು ಪರೀಕ್ಷೆಯಲ್ಲಿ ಪಾಸಾದ ನನಗೆ ಕೆಲಸವಿಲ್ಲದೆ ನಿರುದ್ಯೋಗಿ ತಿರುಗುವಂತಾಯ್ತೆ ನನ್ನ ಬಾಳು. ಹಣವೆಂದರೆ ಹೆಣವು ಕೂಡ ಬಾಯಿ ಬಿಡುತ್ತಿರುವ ಈ ಹಾಳಾದ ಸಮಯದಲ್ಲಿ ನಮ್ಮಂತ ಬಡಪಾಯಿಗಳಿಗೆ ನೌಕರಿ ಸಿಗುವುದಾದರೂ ಹೇಗೆ ದೇವಾ, ಹೇಗೆ?
ಹಲೋ ಸಂತೋಷ್.
ಹಲೋ ಲಕ್ಷ್ಮಣ್.
ಏನು ಸಂತೋಷ್, ಇಂದು ನಿನ್ನ ಪ್ರಯಾಣ ಬೆಂಗಳೂರಿನಿಗೂ ಬಂದಿದೆಯಲ್ಲ?
ಹಾಗೆ ಬಂದೆ, ಸುಮ್ಮನೆ ಬಂದೆ ಲಕ್ಷ್ಮಣ್. ನನ್ನ ಇಂಟ್ರು ಫೇಲಾದ ವಿಷಯ ನನ್ನ ಮಿತ್ರನಾದ ಲಕ್ಷ್ಮಣನಿಗೆ ಗೊತ್ತಾದರೆ ನನಗಿಂತ ಹೆಚ್ಚಿಗೆ ನೊಂದುಕೊಳ್ಳುತ್ತಾನೆ. ಅವನಿಗೆ ಈ ವಿಷಯವನ್ನು ತಿಳಿಸುವುದೇ ಬೇಡ.
ಯಾಕೆ ಸಂತೋಷ್ ಮೌನವಾಗಿ ನಿಂತು ಬಿಟ್ಟೆ?
ಏನಿಲ್ಲ ಲಕ್ಷ್ಮಣ, ಹಾಗೆ ಸುಮ್ಮನೆ ಬಂದೆ.
ನೀನು ಇಷ್ಟು ನಿರಾಶಿತನಾಗಿ ಮಾತನಾಡಿದ್ದರೆ ನೋಡಿದರೆ ಸಂತೋಷ್, ನನ್ನಿಂದೇನೋ ಮುಚ್ಚಿಡ್ತಾ ಇದ್ದೆ ಸಂತೋಷ್, ನನ್ನಿಂದೇನೋ ಮುಚ್ಚಿಡ್ತಾ ಇದ್ದೆ.
ನಿನ್ನಿಂದ ಮುಚ್ಚಿಡುವಂತ ವಿಷಯ ನನ್ನಲ್ಲೇನಿದೆಯೋ ಮಿತ್ರ?
ಹಾಗಿದ್ದರೆ ಹೇಳು ಸಂತೋಷ್, ನನ್ನ ಕೈಲಾದ ಸಹಾಯ ಮಾಡುತ್ತೇನೆ.
ಇಂದು ಸೈನಿಕನ ಹುದ್ದೆಗೆ ಡೈರೆಕ್ಟ್ ಆಗಿ ಭರ್ತಿಗಳಿದ್ದವು. ಭರ್ತಿಯ ಎಲ್ಲ ವಿಷಯದಲ್ಲಿ ಪಾಸಾದ ನನಗೆ ಆರ್ಡರ್ ಕೊಡುವುದನ್ನು ಬಿಟ್ಟು ವಸೂಲಿಯ ಮುಖಾಂತರ ಬಂದವರಿಗೆ ಬೇರೆಯವರಿಗೆ ಆರ್ಡರ್ ಕೊಟ್ಟರು ಲಕ್ಷ್ಮಣ, ಆರ್ಡರ್ ಕೊಟ್ಟರು.
ಆದದಾಯಿತು ಸಂತೋಷ್, ಅದನ್ನೇನು ಮನಸ್ಸಿಗಚ್ಚಿಕೊಳ್ಳಬೇಡ ನೀನು. ಮುಂದೇನು ಮಾಡಬೇಕೆನ್ನುವುದರ ಬಗ್ಗೆ ಯೋಚನೆ ಮಾಡು.
ಮುಂದೇನು ಯೋಚನೆ ಮಾಡೋದು ಲಕ್ಷ್ಮಣ? ಈ ಹಾಳಾದ ನೌಕರಿಯನ್ನು ತಿರು ಈ ಹಾಳಾದ ನೌಕರಿಯನ್ನು ಹುಡುಕಲು ತಿರುಗಿ ತಿರುಗಿ ಜೀವ ನನ್ನ ಜೀವನವೇ ಬೇಸರದಂತಾಗಿ ಹೋಗಿದೆ.
ಹರಿದು ಹರಿದು ಹಾಕಬೇಕೆಂದು ಮಾಡ್ರಿವಯ್ಯ ಹುಚ್ಚಪ್ಪ.
ಮತ್ತೇನು ಮಾಡುವುದು ಲಕ್ಷ್ಮಣ? ಚಿಕ್ಕನ್ನಿಂದಲೇ ನಮ್ಮಂಥ ಬಡಪಾಯಿಗಳು ಶಾಲೆ ಕಲಿಯುವ ಬದಲು ಕೂಲಿ ಕೆಲಸ ಮಾಡಿ ಬದುಕರೆ ಇಂದು ಈ ಹಾಳಾದ ನೌಕರಿಯನ್ನು ಹುಡುಕಲು ಕಷ್ಟವೇ ಬರುತ್ತಿರಲಿಲ್ಲ ಲಕ್ಷ್ಮಣ.
ನೋಡು ಸಂತೋಷ್, ನೌಕರಿ ಎನ್ನುವ ಪದ ಪೇಟೆಯಲ್ಲಿ ಸಿಗುವಂತ ವಸ್ತುವಲ್ಲ ಸಂತೋಷ್. ನೌಕರಿ ಮಾಡುವ ಯೋಗ ನಮ್ಮ ದೈವದಲ್ಲಿದ್ದರೆ ಅದು ಬಂದೇ ಬಂದು ಬಂದೇ ಬರುತ್ತದೆ ಸಂತೋಷ್, ನೀನೇನು ಚಿಂತಿಸಬೇಡ.
ಹೋಗ್ಲಿ ಬಿಡು ಲಕ್ಷ್ಮಣ, ನನ್ನ ಇಂಟ್ರು ಫೇಲಾದ ಸಂಕಟದಲ್ಲಿ ನೀನೇತಕ್ಕೆ ಬೆಂಗಳೂರಿಗೆ ಬಂದಿರುವುದನ್ನು ಕೇಳುವುದನ್ನೇ ಮರೆತು ಬಿಟ್ಟಿ.
ನೋಡು ಸಂತೋಷ್, ನಮ್ಮಿಬ್ಬರ ಮಾತಿನ ಚಕಾಮಕಿಯಲ್ಲಿ ನಾನೇಕೆ ಬೆಂಗಳೂರಿಗೆ ಬಂದಿರುವೆ ಅನ್ನೋದು ನಿನಗೆ ತಿಳಿಸೋದು ಮರೆತೇ ಹೋಯ್ತು ಸಂತೋಷ್. ನಂದು ಕೂಡ ಪಿ ಎಸ್ ಐ ಇಂಟರ್ವ್ಯೂ ಇತ್ತು.
ನಿನ್ನ
ಆ ಇಂಟರ್ವ್ಯೂ ಕೊಡಲು ಬಂದಿದ್ದೆ.
ನಿನ್ನ ಪ್ರಿಯಸ ಇಂಟ್ರು ಏನಾಯ್ತು ಲಕ್ಷ್ಮಣ?
ಬರ್ತಿ ಎಲ್ಲಾ ಇಂಟರ್ವ್ಯೂನಲ್ಲಿ ಪಾಸಾದೆ ಸಂತೋಷ್. ಹಾಗೆ ಆರ್ಡರ್ ಕೂಡ ಕೊಟ್ಟಿದ್ದಾರೆ.
ನನಗೆ ನೌಕರಿ ಸಿಗದಿದ್ದರೂ ಕೂಡ ನನ್ನ ಮಿತ್ರರಾದ ಲಕ್ಷ್ಮಣನಿಗೆ ನೌಕರಿ ಸಿಕ್ಕಿತ್ತಲ್ಲ, ಅದೇ ನನಗೆ ತುಂಬಾ ಸಂತೋಷವಾಯಿತು. ಇರಲಿ ಲಕ್ಷ್ಮಣ, ನಿಮ್ಮೂರಿನಲ್ಲಿ ನನ್ನ ತಂಗಿ ಸುವರ್ಣ ಹೇಗೆ ಇರುವಳು?
ಆರಾಮದಿಂದ ಇರುವಳು. ನಿನ್ನ ತಂಗಿಯ ಗಂಡನಾದ ನನ್ನಣ್ಣ ಬಸವಂತನು ಕೂಡ ಚೆನ್ನಾಗಿದ್ದಾನೆ.
ಬೆಂಗಳೂರಿನಲ್ಲಿ ನಿಮ್ಮಣ್ಣ ಭೇಟಿದ್ದ ಆಗಿದ್ದ ಎಂದು ನಿನ್ನ ತಂಗಿ ಸುವರ್ಣಳಿಗೆ ತಿಳಿಸು.
ನೋಡು ಸಂತೋಷ್, ಇಂದು ನನ್ನ ಜೊತೆ ನಮ್ಮ ಬೆಂಗಳೂರಿಗೆ ನಡಿ ಸಂತೋಷ್, ನಿನ್ನ ತಂಗಿಯನ್ನು ನೋಡಿಕೊಂಡು ಬರುವೆಂತೆ.
ಇಲ್ಲ ಲಕ್ಷ್ಮಣ, ಊರಿನಲ್ಲಿ ಬಹಳ ಕೆಲಸವಿದೆ. ಒಂದು ಸಾರಿ ಟೈಮ್ ಸಿಕ್ಕಾಗ ನಾನೇ ಬಂದು ಹೋಗುತ್ತೇನೆ.
ಆಯ್ತು ಸಂತೋಷ್, ಹಾಗೆ ಹೋಟೆಲಿಗೆ ಹೋಗಿ ಟೀ ಕುಡಿತಾ ಮಾತಾಡೋಣ ಬಾ ಸಂತೋಷ್.
ಆಯ್ತು ಬಾ ಲಕ್ಷ್ಮಣ, ಹೋಗೋಣ.
ವೀರನ ದೇವನ ಅಟ್ಟಹಾಸುವ ದರ್ಪಕ್ಕೆ ಎದರಾಗಿ ನಿಂತ ಬದುಕುವ ಕುಣ್ಣಿಗಳು ಯಾವನೂ ಇಲ್ಲ. ಒಂದು ವೇಳೆ ಯಾವನಾದರೂ ಹುಟ್ಟಿದರೆ ಅವನನ್ನು ಯಮನ ಪಾದಕ್ಕೆ ಕಳಿಸುವುದೇ ಈ ರಣದೇವನ ಬಲವಾದ ಛಲ. ಅದರಂತೆ ನನಗೆದರಾಗಿ ನಿಂತ ಹುಬ್ಬಳ್ಳಿಯಲ್ಲಿರುವ ಡಿ ಎ ಜಿ ವಿಶ್ವನಾಥ್ ಟೀಕದಲ್ಲಿ ಮಣ್ಣು ಹಾಕಿಕೊಂಡು ನಿಗರಿ ನೆಲ್ಲಿಕಾಯಾಗಿ ಹೋದ. ಕೊನೆಗೆ ಹೂವಾಗಿ ಎರಳಬೇಕಾದವನ ಔಷಧ ಕುಡಿಗಳು ಸತ್ತು ಸಮಾಧಿ ಕಂಡು ಹೋದರು. ಕೊನೆಗೆ ಹೂವಾಗಿ ಅರಳಬೇಕಾದ ಅವನ ಔಷಧ ಕುಡುಗಳು ಸತ್ತು ಸಮಾಧಿ ಸೇರಿ ಹೋದರು. ಒಟ್ಟಿನಲ್ಲಿ ರಣದೇವನನ್ನು ಎದುರು ಹಾಕಿಕೊಂಡ ಬದುಕುವ ಕುನ್ನಿಗಳು ಯಾವನು ಹುಟ್ಟಿಲ್ಲ, ಹುಟ್ಟುವುದೇ ಇಲ್ಲ. ಬಟ್ ಒಟ್ಟಿನಲ್ಲಿ ಯಾವನಾದರೂ ಹುಟ್ಟಿದರೆ ಅವನ ಮರಣ ಮುರಿದ ಅಂಗ ಬಾರಿಸುವ ಕಾಲ ನಾನು ಯಮರಾಜನಾಗಬೇಕಾಗ್ತದೆ. ಚಂದ್ರ, ಲೇ ಚಂದ್ರ,
ಯಾಕ್ರಿ ಸಾವ್ಕಾರ ಒದ್ರಿದ್ರಿ ಬಗಳಿದ್ರಿ?
ಲೇ ಹರಂಕೋರ್ನ ಮಗನೇ, ಬಗಳಲು ನನ್ನೇನು ಸ್ವಾನನೆಂದು ತಿಳಿದುಕೊಂಡಿರುವೇನಲ್ಲಿ? ಹಾ
ಅಲ್ರಿ ಸಾವ್ಕಾರ, ಕರೀದ್ರಿ ಅಂತ ಓಡಿ ಬಂದ್ರಿ ನಾನ.
ಹಾ ಇರಲಿ.
ಹಾ, ಇರಲಿ ಚಂದ್ರ, ಆ ನಮ್ಮ ಎರೆ ಹೊಲವನ್ನು ಎಡಿ ಹೊಡೆದುಕೊಂಡು ಬಂದಿದ್ದಾನೆ.
ಮೊನ್ನೆ ವರ್ಷ ಬಂದನ್ರಿ ಅದನ್ನ ಎಡಿನ.
ಮತ್ತೆ ನಮ್ಮ ಮೊಸರೆ ಹೊಲದ ಕಳೆವನ್ನು
ಆತನ ನಿನ್ನಿಲ್ ಮೊನ್ನೆ ತಿಳಿಸಿ ಬಂದನ್ರಿ.
ಹಾಗಾದರೆ ನೋಡು ಚಂದ್ರ, ಇಂದು ನಮ್ಮ ಮಸ್ ನಮ್ಮ ಬಾಯಿ ಹೊಲಕ್ಕೆ ನಮ್ಮ ಬಾಳೆಗೊನೆ ಕಟ್ಟು ಮಾಡಲು ಹತ್ತು ಜನ ಬರ್ತಾ ಇದ್ದಾರೆ. ಅವರಲ್ಲಿ ಹತ್ತು ಸಾವಿರ ಹಣವನ್ನು ಇಸಿದುಕೊಂಡು ನನ್ನ ಕೂಲಿ ಆಳಿನ ಪಗಾರವನ್ನು ಕೊಟ್ಟ ಬಿಡು ಚಂದ್ರ, ಕೊಟ್ಟ ಬಿಡು.
ಆತ್ರಿ ಅಪ್ಪ, ಅಷ್ಟ ಮಾಡ್ತಾನೆ, ಅಷ್ಟ್ರ ಪಗಾರ ತೀರ್ಸಿ ಹೊಳ್ಳಿ ಬಂದ್ ಬಿಡ್ತಾನ್ರಿ.
ಅಂದಹಾಗೆ ಚಂದ್ರ, ನಿನ್ನೆ ಕಾಲೇಜಿನಲ್ಲಿ ಆ ನನ್ನ ತಂಗಿ ಸುಕನ್ಯಳಿಗೆ ಯಾವನೇ ಮಗ ರೇಖಿಸಿದನಂತೆ ಯಾವನವನು?
ಅಲ್ರಿ ಸೌಕರ, ನಾ ಏನ್ ಸಾರಿಗೆ ಹೊಕ್ಕನ್ರಿ ನಾನು ಕೇಳಾಕ? ಅಲ್ಲೇ ಅವ್ರನ್ನ ಕೇಳ್ರಿಪ್ಪ.
ತಂಗಿ ಸುಕನ್ಯಾ,
ಯಾಕೆ ಬ್ರದರ್ ಕರಿತಾ ಇದ್ರಿ?
ಹ, ನಿನ್ನೆ ಕಾಲೇಜಿನಲ್ಲಿ ನಿನ್ನನ್ನು ಯಾವನೇ ರೇಖಿಸಿದನಂತೆ ಯಾವನವನು?
ಅದನ್ನ ಆಮೇಲೆ ಹೇಳ್ತೀನಿ ಬ್ರದರ್.
ಹಾ,
ಇವತ್ತು ರಾಖಿ ಹಬ್ಬ. ರಾಖಿ ಹಬ್ಬ ಬಂದಂದ್ರೆ ಈ ಊರಲ್ಲಿ ಅದಷ್ಟು ಸಂತೋಷದಿಂದ ಕುಣಿತಾರೆ. ನೀನು ಒಂದು ಸ್ವಲ್ಪ ಕುಂತ್ರೆ ನಿನಗೆ ರಾಖಿ ಕಟ್ಟಿ ಆರತಿ ಮಾಡ್ತೀನಿ ಬ್ರದರ್.
ಆಯ್ತು ಸುಕನ್ಯಾ.
ನನ್ನ ಬಂಗಾರ, ನನ್ನ ಬಂಗಾರದ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನ ನಲಿದಾಡಲಿ, ಬಾಳು ಹಾಯಾಗಲಿ. ದೈವ ತಂದಂತ ವರ ಇಂದು ಈ ಎನ್ನಗೆಂದು, ದೈವ ತಂದಂತ ವರ ಇಂದು ಈ ಎನ್ನಗೆಂದು. ನನ್ನ ಬಂಗಾರ, ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ. ಎಲೆ ಹಚ್ಚಿ ನೀರು ಹಾಕಿ ಹೂವ ಮುಡಿಸಿ ನಿನಗೆ ನಾನು ನಲಿವೆ. ಅರಿಶಿನ ಹಚ್ಚಿ ಅಕ್ಷತೆ ಹಾಕಿ ಪ್ರೀತಿಯಿಂದ ನಾನು ನಿನ್ನ ಕರೆವೆ. ನೀನು ನಡೆಯುವ ದಾರಿಗೆ ನಾನು ಹೂವನ್ನು ಹಾಸುವೆನು, ಸಾರೋಡಿನಲ್ಲಿ ಮೆರವಣಿಗೆ ಅರಸುತ್ತ ಹಾಡುವೆನು, ಕಣ್ಣೊರೆಸುತ್ತ ಹಾಡುವೆನು. ನನ್ನ ಬಂಗಾರ, ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ. ಸುಖ ಸಂತೋಷ ತುಂಬಿ ಮನದಲ್ಲಿ ಬಾಳಲಿ, ಬಾಳು ಹಾಯಾಗಲಿ, ಬಾಳು ಹಾಯಾಗಲಿ, ಬಾಳು ಹಾಯಾಗಲಿ.
ಬ್ರದರ್, ನನಗೆ ರಾಗಿಂಗ್ ಮಾಡಿದವನು ಬೇರೆ ಯಾರು ಅಲ್ಲ, ಇದೇ ನಮ್ಮ ಪಕ್ಕದೂರಿನಲ್ಲಿರುವ ಪಶುಪತಿ ಹಾಳಿನ ಪರಮೇಶಿಯ ಮಗ ಅವನು.
ಪರಮೇಶಿ ಮಗ, ಅವನ ಹೆಸರು
ಅವನ ಹೆಸರು ಸಂಪತ್ ಕುಮಾರ್ ಅಂತ ಅವನ ಹೆಸರು.
ಸಂಪತ್. ಚಂದ್ರ, ಲೇ ಚಂದ್ರ,
ಯಾಕ್ರಿ ಸೌಕರ?
ಆ ನನ್ನ ಜೀಪುಗಳನ್ನು ತೆಗೆದುಕೊಂಡು ನಾಲ್ಕು ಮಂದಿ ರೌಡಿಗಳನ್ನು ಕರೆದುಕೊಂಡು ಆ ಮಗನನ್ನು ಹರ ಎನಸಿ ಬಂದ ಬಿಡು ಚಂದ್ರ, ಹರ ಎನಸಿ ಬಂದ ಬಿಡು.
ಸೌಕಾರ, ಅವನ ಹರ ಅನ್ಸದ ಯಾಕ್ರಿ? ಹರ ಎಣಿಸಿ ಉದ ಎಣಿಸಿ ಬಂದು ಬಿಡ್ತಂತೋರಿಪ್ಪ ಸೌಕಾರ.
ಹಾ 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 ಸಾಕು. ಅವನನ್ನ ಹರ ಎಣಿಸಿ ಉದಯ ಎಣಿಸು ಅಷ್ಟರಲ್ಲಿ ನಮ್ಮಣ್ಣ ಇಡೀ ಈ ಊರಿಗೆ ದೊಡ್ಡ ರೌಡಿ ಅಂತ ತಿಳಿದುಕೊಳ್ತಾರೆ ನನ್ನ ಜೊತೆಗಿರುವ ಫ್ರೆಂಡ್ಸು.
ಮತ್ತೇನು ಮಾಡಲಿ ತಂಗಿಯ ಕೆಟ್ಟ ರಕ್ತಕ ಹುಟ್ಟಿದ ಸೂಳಿಯ ಮಗನನ್ನು.
ನೋಡು ಬ್ರೋ, ನೀನು ಏನು ಮಾಡ್ತೀಯೋ ನನಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ನೆಕ್ಸ್ಟ್ ಟೈಮ್ ನನ್ನ ತಂಟಿಗೆ ಅವನು ಎಂದಿಗೂ ಬರಬಾರ್ದು ಅಷ್ಟೇ.
ಓಕೆ ತಂಗಿ, ಆಯ್ತು, ನೀನು ಹೋಗಮ್ಮ.
ಓಕೆ ಬ್ರೋ, ನಾನು ಕಾಲೇಜಿಗೆ ಹೊತ್ತಾಗುತ್ತೆ, ಬರ್ತೀನಿ, ಬಾಯ್.
ಹಾ ಬಾ.
ಈರನ ದೇವನ ದೇಹದಲ್ಲಿರುವ ಎರಡು ಕಣ್ಣುಗಳು, ಒಂದು ಕಣ್ಣು ನನ್ನ ತಂಗಿ ಸುಕನ್ಯಾ. ಆ ಕಣ್ಣಿನಲ್ಲಿ ನೀರ ತರಸಿದವನ ಕಣ್ಣಿನಲ್ಲಿ ರಕ್ತ ತರಿಸುವುದೇ ಈರನ ದೇವನ ಬಲವಾದ ಛಲ.